ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Hemanth Shetty. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಡಿಯೋಸ್ ಮಾಡಿ ಆಲ್ಮೋಸ್ಟ್ 3 ವೀಕ್ಸ್ ಆಯಿತು. ಕಾರಣ ಏನಪ್ಪ ಅಂತಂದರೆ ನಮ್ಮ ಅಣ್ಣಂದು ಮದುವೆ ಇತ್ತು, ಓಡಾಟ ಜಾಸ್ತಿ ಇತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಇವಾಗ ಫುಲ್ಲು ಫ್ರೀ ಅಣ್ಣನ ಮದುವೆ ಆದಮೇಲೆ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ನನ್ನ ಜೊತೆ ಯಾರಿದ್ದಾರೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಈಗ ಟೈಮು 1:40. ಸೊ ಈಗ ಹೊರಟಿದ್ದೀವಿ ಕಾರಲ್ಲಿ. ಸೊ ನಮ್ಮ ಜೊತೆ ಯಾರಪ್ಪ ಇದ್ದಾರೆ ಅಂತಂದರೆ ನಮ್ಮ ಫ್ರೆಂಡು ರಘು ಅವರಿದ್ದಾರೆ. Hi Raghu.
Hi hi hi.
ಇದು ಮೊದಲನೇ ಸರಿ ಯೂಟ್ಯೂಬಲ್ಲಿ ಬರ್ತಾ ಇರೋದು, ನಾಚಿಕೆ ಅವನಿಗೆ. ವಿತೌಟ್ ಕ್ಯಾಮ್ರಾ ಫುಲ್ಲು ಫ್ಲೋನಲ್ಲಿ ಮಾತಾಡ್ತಾನೆ, ಕ್ಯಾಮ್ರಾ ಇಟ್ಬಿಟ್ರೆ ಸ್ವಲ್ಪ ನರ್ವಸ್ ಆಗಿಬಿಡ್ತಾರೆ ಯೂಶ್ವಲಿ ಎಲ್ಲರೂ ಹಂಗೆ. Welcome Raghu ನಮ್ಮ ಚಾನಲ್ಗೆ.
Thank you thank you.
So ಈಗ ಹೊರಟಿದ್ದೀವಿ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಹೆಬ್ಬಾಳ ಹತ್ರ ಇರೋದು. ಮತ್ತು ನೀನು ನಗ್ತಾ ಇದ್ದಾಗೆಲ್ಲ ನಿನಗೆ ಇಡ್ತೀನಿ ಕ್ಯಾಮ್ರಾ.
ಒಂದು ಸ್ವಲ್ಪ ಹೊತ್ತು ನಾನು ರೆಡಿ ಆಗಿಬಿಡ್ತೀನಿ, ಆಮೇಲೆ ನೆಗೆಯಲ್ಲ.
ಓಕೆ, ಸ್ಟಾರ್ಟಿಂಗ್ ಟ್ರಬಲ್ಲಾ?
ಫಸ್ಟ್ ಇದೆಯಲ್ಲ. ಹ್ಞೂ, ಸ್ಟಾರ್ಟ್ ಮಾಡೋದು ನೀನೇ ಬೇಜಾರಾಗ್ಬಿಡ್ಬೇಕು, ಏನಪ್ಪ ಇವನು ಇಷ್ಟು ಮಾತಾಡ್ತಾನೆ ಅಂತ.
ಓಕೆ, ಇರಲಿ, ಅದು ಹಂಗೆ ಸ್ಟಾರ್ಟಿಂಗು. ಇಲ್ಲ, ನಮಗೆ ಮಾತಾಡೋರೇ ಬೇಕು ಮಚ್ಚ.
ಓಕೆ ಓಕೆ, ನೆಕ್ಸ್ಟ್ ಮಾತಾಡ್ತೀನಿ.
ಓಕೆ ಗೈಸ್, ಇವಾಗ ನಮ್ಮ ರಘು ಅವರು ಏನೋ ಒಂದು ಸ್ಪೆಷಲ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಂದರು. ನನ್ನ ಹೇಳು ಅಂದರು, ಇಲ್ಲ ನೀನೇ ಹೇಳು ಅಂತ ಹೇಳಿದ್ದೀನಿ. ಅದೇನೋ ಟ್ರೈನು ಏನು ಮಚ್ಚ, ಅವನೇ ಹೇಳ್ತಾನೆ, ಹೇಳಪ್ಪ.
ಇನ್ನು ಮುಂದೆ ಇನ್ನು ಮುಂದೆ.
ಇನ್ನು ಮುಂದೆನಾ?
ಹ್ಞೂ, ಟ್ರೈನು, ಫ್ಲೈಓವರು, ಆಮೇಲೆ ಮೆಟ್ರೋ ಕೆಳಗಡೆ ನಾಲ್ಕು ಅಲ್ಲೇ ಇದೆ.
ಏನದು? ಹಾಂ ಹಾಂ ಹ್ಞೂ, ನಾಲ್ಕು ಅಲ್ಲೇ ಗೊತ್ತಾ?
ಫ್ಲೈಟ್ ಒಂದು ಇನ್ನೊಂದು ಫ್ಲೈಟ್ ಏನಾದ್ರು ಬಂದರೆ ಈಗ ಅಲ್ಲಿಗೆ ನಾವು ಹೋಗೋ ಟೈಮ್ಗೆ ಎಲ್ಲ ನೋಡ್ಬೋದು ಒಂದೇ ಹತ್ರ ಬೆಂಗಳೂರಲ್ಲಿ.
ಹಾಂ,
ಒಂದು ಸ್ಪೆಷಲ್ಲು.
ಹೌದಾ?
ಹ್ಞೂ,
ನಾನು ಯಾವಾಗಲೂ ನೋಡ್ತೀನಿ, ನಾನೇ ನೋಡಿಲ್ವಲ್ಲ ಗುರು.
ಇಲ್ಲಿ ಮುಂದೆ ಮುಂದೆ
ಬಿಗ್ಗೆಸ್ಟ್ ಮಾಲು ಏಷ್ಯಾದಲ್ಲೇ ಈಗ ಯಾವ್ದು ಮಚ್ಚ ಇದೇನಾ?
ಬೆಂಗಳೂರಲ್ಲಿ ದೊಡ್ಡದು, ಲೆಂತಲ್ಲೇ ಇದಿರಬೇಕು.
ಬೆಂಗಳೂರಲ್ಲಿ. ಸಾಕ ನೋಡಿ, ಎಂಥ ಸಿಟಿನಲ್ಲಿ ನೋಡಿ ಇಲ್ಲಿ ಹಸು ನೋಡಿ, ಇಲ್ಲಿ ರಾಜಾರೋಷವಾಗಿ ಹೆಂಗೆ ಮಲಗಿದೆ.
ಹ್ಞೂ, ಅಷ್ಟೇ.
ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ಹಸು ನಿನಗೆ ಸಾಟಿ ಇಲ್ಲ. ಬೆಂಗಳೂರಲ್ಲಿರೋರು ಆಲ್ಮೋಸ್ಟ್ ಆಲ್ ಜನ ಈ ಮಾಲ್ಗೆ ಬಂದೇ ಬಂದಿರ್ತಾರೆ.
ಅದಕ್ಕೆ ಎಷ್ಟು ಜಾಮ್ ಇಲ್ಲಿ.
ಫೀನಿಕ್ಸ್ ಮಾಲ್ ಸಿಕ್ಕಾಪಟ್ಟೆ ಬ್ಯುಸಿ ಇರುತ್ತೆ, ಹೆವಿ ಜಾಮು. ಬಟ್ ಇವತ್ತು ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಖಾಲಿ ಖಾಲಿ. ಆಲ್ಮೋಸ್ಟ್ ಎಲ್ಲರಿಗೂ ರಜಾ ಕೊಡ್ತಾರಲ್ಲ ಇವತ್ತು, ಬಟ್ ಪೇಮೆಂಟ್ ಕೊಡ್ತಾರೆ, ವಿತ್ ಪೇಮೆಂಟ್ ಲೀವ್.
ಹ್ಞೂ, ಗೌರ್ಮೆಂಟ್ ಹಾಲಿಡೇ, ಸ್ಯಾಲ್ರಿ
So ನೋಡಿ, ಇದೇ ಥರ ಇದ್ದರೆ ನಮ್ಮ ಬೆಂಗಳೂರು ಹೆಂಗಿರುತ್ತೆ. ನನಗೆ ಆವಾಗ ಈ ಥರ ರೋಡ್ ನೋಡಿದ್ರೆ ಲಾಕ್ಡೌನ್ ನೆನಪಾಗ್ಬಿಡುತ್ತೆ. ನಮ್ಮ ಬೆಂಗಳೂರು ಹೆಂಗಿದ್ರೆ ಚೆನ್ನಾಗಿರಲ್ಲ ಮಚ್ಚ, ಹೆಂಗಿರ್ಬೇಕು ನಮ್ಮ ಬೆಂಗಳೂರು ಯಾವಾಗಲೂ.
ಲಾಕ್ಡೌನ್ ಆಗಿ ಇನ್ನೂ ಎಂಟಿ ರೋಡ್ಸು.
<laughs> ನೋಡು, ಕ್ಯಾಮ್ರಾ ಇಟ್ಟರೆ
ಅಲ್ಲಿ ಕ್ಯಾಮ್ರಾ ಅಲ್ಲಿಟ್ರೆ ಮಾತಾಡ್ತೀನಿ ನಾನು. ಅಲ್ಲೋಡ ನೋಡಲ್ಲ, ಜಾಮ್ ಆಯ್ತು ಟ್ರಾಫಿಕ್.
ಈ ಥರ ಇದ್ದರೆ ನಮಗೆ ಒಂಥರ ಏ ಏನಾಗೋಯ್ತಪ್ಪ ನಮ್ಮ ಬೆಂಗಳೂರಿಗೆ ಅನಿಸುತ್ತೆ. ಆವಾಗ ಹೆವಿ ಜಾಮ್ ಇರಬೇಕು, ಆವಾಗಲೇ ನಮ್ಮ ಬೆಂಗಳೂರು ಅಂತ ಅನ್ಸೋದು. ಆವಾಗ ಅವಾಗ ಹಿಂಗೆಲ್ಲ ನುಗ್ತಾ ಇರಬೇಕು, ಜಾಮ್ ಮಾಡ್ತಾ ಇರಬೇಕು ಸ್ವಲ್ಪ. ಇವತ್ತು ರಿಪೋರ್ಟ್ ಪ್ರಕಾರ ಮೋಡ ಬರುತ್ತೆ ಅಂತ ಹೇಳೋರೆ, ನೋಡೋಣ ಏನಾಗುತ್ತೆ. ಓಕೆ ಗೈಸ್, ಹಿಂದೆ ಒಬ್ರು ಇದ್ದಾರೆ ರಘು ಫ್ರೆಂಡು, ಬಟ್ ಅವರು ಮುಂದೆ ಬಂದು ಮಾತಾಡಲ್ವಂತೆ. ಸೊ ನಾವು ಜಾಸ್ತಿ ಫೋರ್ಸ್ ಮಾಡಲ್ಲ, ಅವ್ರು ತುಂಬ ನಾಚ್ಕೋತಾ ಇದ್ದಾರೆ. ಸೊ ಇವತ್ತು ಮೇ 1 ಕಾರ್ಮಿಕ ದಿನಾಚರಣೆ. ಎಲ್ರಿಗೂ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ, ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಜಾಸ್ತಿ ಸಂಬಳ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಆಲ್ರೆಡಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇದೆ ನೋಡಿ. ಟ್ರಾಫಿಕ್ ಜಾಮ್ ಜೊತೆ ಕಾಂಪ್ಲಿಮೆಂಟ್ರಿ ಬಿಸಿಲು. ಬಿಸಿಲಲ್ಲಿ ಅಲ್ಲಿ ಇಲ್ಲೆಲ್ಲ ತಲೆ ಸುತ್ತೆಲ್ಲ ಬೀಳ್ತಾರಪ್ಪ. ನನಗೆ ನ್ಯೂಸ್ ಬರ್ತಾಯಿದೆ ಡೈಲಿ ಎಂಟಲ್ಲಿ ನೋಡ್ತಾ ಇರ್ತೀನಿ. ಸೊ ಆದಷ್ಟು ಬೇಗ ಬಿಸಿಲು ಹೋಗಿ ಬೆಂಗಳೂರಿಗೆ ಒಂದು ಒಳ್ಳೆ ಮಳೆ ಬಂದರೆ ಬೆಂಗಳೂರಲ್ಲಿರೋ ಜನ ಎಲ್ಲ ಸಿಕ್ಕಾಪಟ್ಟೆ ಖುಷಿ ಆಗ್ತಾರೆ. ಆದಷ್ಟು ಬೇಗ ಮಳೆ ಬರಲಿ. ಸೊ ಈಗ ಡೈರೆಕ್ಟ್ ಲೊಕೇಶನ್ಗೆ ಹೋಗೋಣ ಬನ್ನಿ.
ನೋಡು ಮುಂದೆ ಮುಂದೆ.
ಅದೇನಾ
ನೋಡು, ಪಕ್ಕದಲ್ಲಿ ರೈಲ್ವೆ, ಮೆಟ್ರೋ, ಆಮೇಲೆ ಫ್ಲೈಓವರು, ತೂಗು ಸೇತುವೆ ಏನೋ ಅಂತಾರೆ ಇನ್ನೊಂದು.
ಪಕ್ಕದಲ್ಲಿ ರೈಲ್ವೆ, ಮೆಟ್ರೋ, ಫ್ಲೈಓವರು, ಇಲ್ಲೊಂದು ಬ್ರಿಡ್ಜು, ಅದ್ರ ಮೇಲೆ ಫ್ಲೈಟ್ ಹೋದರೆ ಎಲ್ಲ ಟ್ರಾವೆಲ್ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಇಲ್ಲೇ.
ಹಾಂ. ಹ್ಞೂ, ಎಲ್ಲ ಇಲ್ಲೇ. ಹ್ಞೂ.
ಇದು ನೋಡಿರ್ತಾರೆ ಗೈಸ್, ಗೂಗ್ಲಿ ಫಿಲಮಲ್ಲಿ ಎಲ್ಲ ಬಂದಿದೆ ಇದು.
ಹ್ಞೂ.
ಸಾಂಗಲ್ಲಿ ಜಾಗ್ವಾರ್ ಕಾರಲ್ಲಿ ಹೋಗ್ತಾರಲ್ಲ ಅದು. ಸೊ ಇಲ್ಲೊಂದು ಮೆಟ್ರೋ ಆಗ್ತಿರೋದು ಇದು.
ಹ್ಞೂ, ಮೆಟ್ರೋನೇ. Metro station, railway station, bus station.
ಎಲ್ಲ ಪ್ರತಿ ಒಂದು ಇಲ್ಲೇ ಐತೆ ಕಾಂಬೋ.
ಹ್ಞೂ.
ಯಾರು ಯಾವ್ದ್ರಲ್ಲಿ ಬೇಕಾದರೂ ಹೋಗ್ಬೋದು.
ನೆಕ್ಸ್ಟ್ ಒಂದು ಇಲ್ಲೊಂದು ನದಿ ಮಾಡ್ಬಿಡೋಣ, ಆಮೇಲೆ ಬೋಟಿಗೂ ಹೋಗ್ಬೋದಿಲ್ಲ.
ಬಟ್ ಅದೊಂದೇ ಒಂದು ನೀರಲ್ಲಿ ಹೋಗೋಂಥದ್ದು ಏನಿಲ್ಲ,
ಅಲ್ಲಿ ಪಕ್ಕದಲ್ಲಿ ಕೆರೆ ಐತೆ, ಅದು ಬೋಟಿಂಗ್ ಐತೆ, ಕೆರೆ ಐತೆ ಅಲ್ಲಿ.
ಅದೊಂದು ಹೋಗ್ಬಿಟ್ರೆ ಮುಗೀತು.
ಹ್ಞೂ. ನೋಡು, ಅಂಡರ್ ಪಾಸು ಐತೆ.
ಎಲ್ಲ A to Z ಇಲ್ಲೈತೆ. ಇಲ್ಲಿ ಮೇಲೆ ಜನರು ನಡ್ಕೊಂಡು ಹೋಗೋದಕ್ಕೆ ಸ್ಕೈ ವಾಕ್ ಐತೆ.
ಹ್ಞೂ, ಸ್ಕೈ ವಾಕು.
ಇನ್ನೇನು ಬೇಕಿಲ್ಲಿ? ನೀವು ಸ್ಕೈ ವಾಕಲ್ಲ ರೋಡಲ್ಲಿ ಹೋಗ್ತೀರಂದ್ರೆ ನೋಡಿ ಈ ಥರ ಕಾರಲ್ಲಿ ಹೋಗ್ಬೋದು.
ಸ್ಕೈ ವಾಕ್.
ಕಾರಿಲ್ಲ ಅಂತಂದರೆ ನೋಡಿ ಹಂಗೆ ನಡ್ಕೊಂಡು ಹೋಗ್ಬೋದು. ಎಲ್ಲ ಇಲ್ಲೇ ಐತೆ. ನೋಡಿ ನಮ್ಮ ಜನರು ಪಾಪ ಅಲ್ಲಷ್ಟು ಅಚ್ಚುಕಟ್ಟಾಗಿ ಸ್ಕೈ ವಾಕ್ ಮಾಡೋರೆ. ಮಾಡಿರೋ ಉದ್ದೇಶ ಏನು? ಟ್ರಾಫಿಕ್ ಜಾಮ್ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು ಅಂತ. ಬಟ್ ಕೇಳಲ್ಲ, ಹಿಂಗೆ ನೋಡಿ ಎಗ್ಗಡಿ ದಿಗ್ಗಡಿ ನಡ್ಕೊಂಡು ಓಡ್ತಾ ಇರ್ತಾರೆ.
ನೀನು ಇನ್ನೊಂದು ಈಗ ಸ್ಕೈ ವಾಕು 100 ಮೀಟರ್ಸು ಫ್ರಂಟ್ಗೂ ಬ್ಯಾಕು. ಆಕ್ಸಿಡೆಂಟ್ ಏನಾರು ಆದರೆ ಅವ್ರು ಗುದ್ದಿದ್ರು ಅವ್ರಿಗೇನು ತಪ್ಪು ಅವ್ರದ್ದೇ.
ಆಕ್ಸಿಡೆಂಟ್ ಆದರೆ ನಡ್ಕೊಂಡು ಹೋಗೋದೇ ತಪ್ಪು, ಗಾಡಿ ಓಡಿಸೋದು ತಪ್ಪಿಲ್ಲ.
ಹಾಂ, ತಪ್ಪಿಲ್ಲ.
ಇದು ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ, ಒಳ್ಳೆ ಇನ್ಫಾರ್ಮೇಷನ್ ಇದೆಯಾ, ಅದನ್ನು ಯೂಸ್ ಮಾಡ್ಕೊಳ್ಳಿ ಗೈಸ್.
ಹ್ಞೂ, ಆರಾಮಾಗಿ ಸ್ಕೈ ವಾಕಲ್ಲಿ ಹೋಗ್ಬೇಕು. ಹ್ಞೂ.
ಗೈಸ್ ಬಂದ್ರಿ ಈಗ ಫೈನಲಿ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಇನ್ನು 2 ಕಿಲೋಮೀಟ್ರ್ ಇದೆ. ಬಟ್ ಇಲ್ಲಿಂದಲೇ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿದೆ. ಮದ್ದೂರಮ್ಮ ದೇವಿ ಜಾತ್ರಾ ಮಹೋತ್ಸವ. ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಅವರು ನಮಗೆ ಸಬ್ಸ್ಕ್ರೈಬರು, ಆಮೇಲೆ ಫ್ರೆಂಡು. 30 ವರ್ಷ ಆದಮೇಲೆ ನಡೀತಾ ಇರೋ ಒಂದು ಹಬ್ಬ ಇದು. ಸೊ ಎಲ್ಲ ಊರವರು ಸೇರಿ ಹಬ್ಬನ ಚೆನ್ನಾಗಿ ಮಾಡ್ತಾರೆ. ಆಲ್ರೆಡಿ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಗಿದೆ.
ಇನ್ನೊಂದು ಗೊತ್ತಾ, ವೆಜ್ ಅಂದಿದ್ರೆ ಎಷ್ಟು ಜನಗಳು ಬರ್ತಾನೆ ಇದ್ದಿಲ್ಲ, ಎಷ್ಟು ಟ್ರಾಫಿಕ್ ಇರ್ತಾ ಇದ್ದಿಲ್ಲ.
<laughs> ಅದು ನಿಜನೇ. ವೆಜ್ ಅಂದರೆ ತುಂಬ ಜನ ಬರಲ್ಲ, ನಾನ್ ವೆಜ್ ಅಂತಂದರೆ ಸಿಕ್ಕಾಪಟ್ಟೆ ಜನ. ಜಾಮ್ ಇದೆ ಅಂದ್ಬಿಟ್ಟು ನಾವು ಕಾರ್ನ ಇಲ್ಲೇ ಒಂದು ಕಡೆ ನಿಲ್ಲಿಸ್ತಾ ಇದ್ದೀವಿ. ಸೊ ನೋಡಿ ಫುಲ್ಲು ಜಾಮ್ ಇದೆ ಇಲ್ಲಿ. ಇಷ್ಟೊತ್ತು ರೆಡ್ ಇತ್ತು, ಎಲ್ಲ ಹೋಗೋಯ್ತು. ಸೊ ನಡ್ಕೊಂಡು ಹೋಗೋಣ ಸ್ವಲ್ಪ ದೂರ.
ಇಲ್ಲಿಂದನೇ ವಿಡಿಯೋ ಶುರುನಾ?
ಅಲ್ಲಿಂದ ಶುರು ಆಯಿತು ವಿಡಿಯೋ.
ಮೇಲೆ ಹೋಗೋಣ ಬನ್ನಿ ಬನ್ನಿ.
ಹೋಗೋಣ. ಹಾಯ್ ಮಾಡ್ಬಿಡಿ ಬ್ರೋ, ಫಸ್ಟ್ ಟೈಮ್ ವ್ಲಾಗಲ್ಲಿ ಬರ್ತಿದ್ದೀರಾ.
Hi hi, hello friends, hi.
Okay guys, ನಮ್ಮ ಜೊತೆ ಇದ್ದಾರೆ ಗಗನ್ದೀಪ್, ಫಸ್ಟು ಸಬ್ಸ್ಕ್ರೈಬರ್, ಆಮೇಲೆ ಹೋಗ್ತಾ ಹೋಗ್ತಾ ಫ್ರೆಂಡು. ಸೊ ಇವರೇ ಇನ್ವೈಟ್ ಮಾಡಿರೋದು. 30 ವರ್ಷಕ್ಕೊಂದ್ಸಲಿ ಇಲ್ಲಿ ಜಾತ್ರೆ ನಡೆಯುತ್ತೆ, ಬರಲೇಬೇಕು ಅಂದರು. ಇದಕ್ಕಿಂತ ಮುಂಚೆ ಬೇರೆ ಬೇರೆ ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ರು, ಬಟ್ ಬರೋಕ್ಕಾಗಿಲ್ಲ.
ಬರೋಕ್ಕಾಗಿರ್ಲಿಲ್ಲ.
ಸೊ ಫೈನಲ್ ಇವತ್ತು ಬಂದಿದ್ದೀನಿ. ಹೇಳಿ ಬ್ರೋ, ಹೆಂಗಿದೆ ನಿಮ್ಮ ಜಾತ್ರೆ ಬಗ್ಗೆ ಹೇಳಿ.
ಜಾತ್ರೆ 30 ವರ್ಷ ಆದ್ಮೇಲೆ ನಡೀತಾ ಇರೋದು. ನಮ್ಮ ಎಕ್ಸ್ಪೆಕ್ಟೇಷನ್ಸ್ಗಿಂತ ಅಬೌವ್ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದಾರೆ ನಮ್ಮ ಊರ ಜನತೆ. ಸೊ ಈಗ ನಮ್ಮ ಹೇಮಂತ್ ಶೆಟ್ಟಿ ಅಣ್ಣವರು, ನಾನು 3-4 ಸಲ ಕರೆದಿದ್ದೆ, ಆದರೂ ಅಣ್ಣವ್ರು ಬರ್ದಿರಲಿಲ್ಲ. ಆವಾಗ ಒಂದ್ಸಲ ಹೇಳಿದ್ದೆ, ನೀವು ಬರಲೇಬೇಕು ಈ ಹಬ್ಬಕ್ಕಂತೂ, ಇದು 30 ವರ್ಷಕ್ಕೆ ಒಂದ್ಸಲ ಮಾಡೋದು, ನೀವು ಬಂದಿಲ್ಲ ಅಂದರೆ ನಮ್ಮ ಫ್ರೆಂಡ್ಶಿಪ್ನೇ ಕಟ್ ಮಾಡ್ಕೊಬೇಕು ಅಂತೆಲ್ಲ ಎದುರಿಸಿದ್ದೆ. ಸೊ ಅವ್ರು ಬಂದಿದ್ದಾರೆ, ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ಬಂದಿದ್ದಾರೆ. ಅದಕ್ಕೆ ನಾನು ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ಬನ್ನಿ ಊಟ ಮಾಡೋಕೆ ಹೋಗೋಣ.
ಓಕೆ ಗೈಸ್, ಫೈನಲಿ ಊಟ ಎಲ್ಲ ಹಾಕಿದ್ದಾರೆ. ಇದನ್ನೆಲ್ಲ ತಿನ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಗೈಸ್, ಊಟ ಎಲ್ಲ ಆಯಿತು. ಇದಕ್ಕೆ ಮುಂಚೆ ವೀಡಿಯೋ ಮಾಡಿದ್ರಿ, ಅದು ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ಬಿಟ್ಟು ಕುಯ್ ಕುಯ್ ಅಂತಿತ್ತು ವ್ಲಾಗಲ್ಲಿ, ಫುಲ್ ಡಿಸ್ಟರ್ಬೆನ್ಸು. ಸೊ ಅದಕ್ಕೋಸ್ಕರ ಮತ್ತೆ ರೀಟೇಕ್ ತೆಗೆದು ವ್ಲಾಗ್ ಮಾಡ್ತಾಯಿದ್ದೀವಿ. ಊಟ ಎಲ್ಲ ಚೆನ್ನಾಗಿತ್ತು, ಹೊಟ್ಟೆ ತುಂಬಿತು. ಆವಾಗಲೇ ಏನು ಹೇಳ್ತಾ ಇದ್ದೆ, ಯಾವುದು ನೆನ್ಪು ಬರ್ತಾ ಇಲ್ಲ.
ಅದೇ ಗಡ್ಡ ಎಲ್ಲ ಬಿಟ್ಕೊಂಡು ಸೂಪರ್ ಆಗಿದ್ದೀನಿ, ಗಡ್ಡಧಾರಿ.
ಹಾಂ, ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡು ಸೂಪರ್ ಆಗಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ, ಬಟ್ ನೋಡೋರಿಗೆ ಒಳ್ಳೆ ಕರಡಿ ಥರ ಕಾಣಿಸ್ತಾ ಇರ್ಬೋದು. ಸೊ ಇದೇನಕ್ಕಪ್ಪ ಬಿಟ್ಟಿದ್ದೀನಿ ಅಂತಂದರೆ, 8ನೇ ತಾರೀಕು ಮತ್ತು 9, 10 3 ದಿನ ಶೂಟಿಂಗ್ ಇದೆ ಮೈಸೂರಲ್ಲಿ. ಸೊ ಅದಕ್ಕೋಸ್ಕರ ಇದೆಲ್ಲ ಆದಮೇಲೆ ಗೆಟಪ್ ಫುಲ್ ಚೇಂಜ್ ಆಗುತ್ತೆ. ಗಗನ್ದೀಪ್ ಅವ್ರಿಗೆ ತುಂಬ ಧನ್ಯವಾದಗಳು, ಚೆನ್ನಾಗಿತ್ತು ಊಟ ಎಲ್ಲ. ಸೊ ಈಗ ಒಂದು ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ನಾವು ಮನೆಗೆ ಹೋಗೋ ಪ್ಲ್ಯಾನು. ಸೊ ಹೆಂಗಿತ್ತು ಊಟ?
ಎಲ್ಲ ಸೂಪರ್ ಆಗಿತ್ತು, ಎಲ್ಲ ಸಖತ್ತಾಗಿ.
ಹಾಂ
ನಿಮ್ಮ ಅಭಿಮಾನಿ ಮಾತ್ರ ಸೂಪರಾಗಿ ನೋಡ್ಕೊಂಡು, ಆತನ ಕೇರಿಂಗು, ಆತನು ಅದೇ ಭಟ್ರಿಗೆ ಕೊಟ್ಟನಲ್ಲ ವಾರ್ನಿಂಗು, ಹಾಕೋ ಹಾಕೋ, ಅದು ಸೂಪರ್ ಆಗಿತ್ತು,
ಹಾಂ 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 ಒಟ್ಟಲ್ಲಿ ಊಟ ಎಲ್ಲ ಚೆನ್ನಾಗಿತ್ತು, ಇಷ್ಟ ಆಯಿತು.
ಸೂಪರ್ ಸೂಪರ್ ಆಗಿತ್ತು ಎಲ್ಲ.
ಓಕೆ, ಗಾಡಿ ಓಡ್ಸೋಕ್ಕಾಗ್ತೈತಾ, ನಿದ್ದೆ ಬರ್ತೈತಾ?
ಓಕೆ ಓಕೆ, ನನಗೆ ನಾಚಿಕೆ ಆಗ್ತೈತೆ.
ನಾಚಿಕೆ ಆಗ್ತೈತಂತೆ. ಓಕೆ ಗೈಸ್, ಎಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ. ಅಲ್ಲೊಂದು ಶಾರ್ಟ್ ತೆಗ್ದಿದ್ದೆ, ಚೆನ್ನಾಗಿತ್ತು ರೋಡು ಬಿಲ್ಡಿಂಗ್ಸ್ ಎಲ್ಲ, ಬಟ್ ಇಲ್ಲಿ ಏನೂ ಇಲ್ಲ. ಸೊ ಇವಾಗ ಮನೆ ಕಡೆ ಹೋಗ್ತಿದ್ದೀವಿ. ಗೊತ್ತಿದೆಯಲ್ಲ, ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all, tata.